ದಲಿತ ಕಾಲೋನಿಗೆ ನುಗ್ಗಿದ ನೀರು, ಪಿಡಿಒ ನಿರ್ಲಕ್ಷ್ಯ. ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಯರಬಾಳು ಗ್ರಾಮದಲ್ಲಿ ನಿತ್ಯ ನರಕಯಾತನೆಯಲ್ಲಿ ದಲಿತರ ಜೀವನ ಸಾಗಿದೆ. ಇಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲವಂತೆ. ಹರಪನಹಳ್ಳಿ ತಾಲೂಕಿನಿಂದ 24 ಕಿಲೋಮೀಟರ್ ದೂರವಿರುವ ಯರಬಾಳು ಗ್ರಾಮದ ದಲಿತರ ಜೀವನ ಬದುಕು ಕಷ್ಟಮಯ. ಮಳೆ ಬಂದರೆ ಸಾಕು, ಚರಂಡಿ ನೀರು, ಗಲೀಜು ನೀರನ್ನು ಮೇಲ್ವರ್ಗದ ಮಡಿವಾಳ ಜನಾಂಗದವರು ತಮ್ಮ ಜಮೀನುಗಳಿಗೆ ಕಳಿಸುವ ನೀರನ್ನು ದಲಿತರ ಕಾಲೋನಿಗೆ ಕಳಿಸುವ ಜೊತೆಗೆ ಅಲ್ಲಿನ ಕಾಲೋನಿ ರೋಗ ರುಜಿನಗಳಿಂದ ತುಂಬಿ ತುಳುಕುವಂತೆ ಮಾಡಿದ್ದಾರೆ. ನಿಟ್ಟೂರು ಗ್ರಾಮ ಪಂಚಾಯಿತಿ ಪಿಡಿಒ ನಿರ್ಲಕ್ಷ್ಯದಿಂದ ದಲಿತರ ಸ್ಥಿತಿ ಶೋಚನೀಯವಾಗಿದೆ. ನಿಟ್ಟೂರು ಪಿಡಿಒ ಇವರ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣವಾಗಿದೆ. ಮಳೆ ನೀರು ನುಗ್ಗಿ ರೋಗಾಣುಗಳ ತಾಣವಾಗಿದೆ. ಸಾಂಕ್ರಾಮಿಕ ರೋಗಗಳು ದಲಿತರಿಗೆ ಬಾರದಂತೆ ಸರ್ಕಾರದ ಅಧಿಕಾರಿಗಳು ಈ ಗ್ರಾಮಕ್ಕೆ ಭೇಟಿ ನೀಡಿ ದಲಿತರ ಬವಣೆಯನ್ನು ಅರ್ಥೈಸಿಕೊಂಡು ಸ್ವಚ್ಛ ಕಾಲೋನಿಯಾಗಲು ದಲಿತರ ನೆರವಿಗೆ ಸಮಾಜ ಕಲ್ಯಾಣ ಇಲಾಖೆ, ತಹಸೀಲ್ದಾರರು, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಭೇಟಿ ನೀಡಿ ಸ್ಥಳ ಪರಿಶೀಲಿಸಿ ಮಡಿವಾಳ ಜನಾಂಗದವರ ಮೇಲೆ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಅಲ್ಲಿನ ಸಾರ್ವಜನಿಕರ ಮನವಿಯಾಗಿದೆ. ಪಿಡಿಒ ಅವರು ಈ ಕೂಡಲೇ ದಲಿತರ ಕಾಲೋನಿಗೆ ಭೇಟಿ ನೀಡಿ ಸ್ಥಳ ಪರಿಶೀಲಿಸಿ ದಲಿತರ ನೆರವಿಗೆ ಬರಬೇಕು. ಇಲ್ಲವಾದಲ್ಲಿ ಪ್ರತಿಭಟನೆ ಅನಿವಾರ್ಯವೆಂದು ಮುಖಂಡರು ತಿಳಿಸಿದ್ದಾರೆ.
ಹೆಂಗ್ ಜೀವನ ಮಾಡ್ಬೇಕಪ್ಪ? ಇಲ್ಲಿ ಒಳಗೆಲ್ಲ ನೀರ್ ನಿಂತ್ಕೊಂಡಾವ, ಹೆಂಗ್ ಜೀವನ
ಆರು ಮಂದಿ ಏನಾದ್ರ ಅವ್ರಿಗೆ ಗೊತ್ತಾಕತಿ. ಇಲ್ಲಿ ನೀರಾಗ ಅದಾವ, ತೆಗ್ನಾಗ ಅದಾವಲ್ಲ ಪಾಪ, ಅವ್ರಿಗೆ ಹೆಂಗ್ ಗೊತ್ತಾಕತಿ?
ಹೊಲ್ದಾಗ ಬಿಟ್ಕೊಂಡಾರ, ಮುಂದಕ್ಕೆ ಹೆಂಗಪ್ಪ ಜೀವನ ಮಾಡ್ಬೇಕು?
ತೆಗ್ನಾಗ ಹೆಂಗ್ ಗೊತ್ತಾಕತಿ? ಅಲ್ಲ, ಊರಲ್ಲಿ ನೀರ್ ಇಲ್ಲಿ ಬಿಡ್ಬೇಕನ್ನೋದು ಏನೈತಿ? ಆ? ಅಲ್ಲಿ ಹೊಲ್ದಾಗ ಬಿಟ್ಕೊಬೇಕು, ಹೊಲ್ದಾಗ ಬಿಟ್ಕೊಬೇಕು.
ಇಡೀ ಊರ್ದೆಲ್ಲ ನೀರ್ ಇಲ್ಲಿಗೆ ಬರ್ತೈತಪ್ಪ. ಇಡೀ ಊರ್ದೆಲ್ಲ ಮನೆ ಒಳಗೆಲ್ಲ ನಿಂತ್ಕೊಂಡಾವ್.
ಊರಲ್ಲಿ ನೀರೆಲ್ಲ ಇಲ್ಲಿ ಬರ್ತೈತಿ. ನಾನು ಅಲ್ಲಿ ತೆಗಿ ಅಲ್ಲಿ.
ಮಕ್ಳು ಹೆಂಗ್ ಜೀವನ
ಅಲ್ಲಿ ನೋಡ, ಅರ್ಧ ಬಿಸ್ಮಟ್ಟಲ್ಲಿ ನಂದು ಒಳಕ್ ಹೋಗೈತೆ, ಅಲ್ಲಿ ತೆಗಿ ಫಸ್ಟ್. ಇಲ್ಲಿ ತೆಗಿ, ಅಲ್ಲಿ ನೋಡೋದು, ಅದು ಹೊಟ್ಟೆ ಅಂತೈತಿ.
ಮನೆ ಎಲ್ಲ ಹೊತ್ಕೊಂಡಿದ್ದೈತಿ. ಇಲ್ಲಿ ಹೆಂಗ್ ಜೀವನ?
ತೆಗಿ, ಅದು ಓಟ್ರು ತೆಗಿ.
ಮನೆ ದೋಟ ತೆಗಿ ಬಾ, ಬಿದ್ದಲ್ಲ ಅದು.
ಬಿಡ, ಅಲ್ಲಿ ತಗೋ ಬಿಡ, ಅದು ಓಟ್ರು ಬಿಡ, ಹಂಗ್ ಹಂಗ್ ಬಿಡ. ಅಯ್ಯೋ, ಆ ಹುಡುಗ ಮಾರಿ ಓಡಕತ್ತ ಅದು.